ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾಲವ್ಯ ರಾಜಯೋಗದ ನಿರ್ಮಾಣದೊಂದಿಗೆ ಯಾವ ರಾಶಿಗಳ ಅದೃಷ್ಟದ ಬಾಗಿಲು ತೆರೆಯಲಿದೆ, ನಿಮ್ಮ ರಾಶಿಗಿದೆಯಾ ಈ ವಿಶೇಷ ರಾಜಯೋಗದಿಂದ ಸಂಪತ್ತಿನ ಸುಯೋಗ ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಜ್ಯೋತಿಷ್ಯಗಳ ಪ್ರಕಾರ ಶುಕ್ರನು ತನ್ನ ರಾಶಿಯ ಮೊದಲ, ನಾಲ್ಕನೇ ಮತ್ತು ಏಳನೇ ಅಥವಾ ಹತ್ತನೇ ಮನೆಯಲ್ಲಿ, ಅಂದರೆ ವೃಷಭ ಮತ್ತು ತುಲಾ ಅಥವಾ ಮೀನ ರಾಶಿಯಲ್ಲಿರುವಾಗ ಮಾಲವ್ಯ ಯೋಗ, ಮಾಲವ್ಯ ರಾಜಯೋಗ ರೂಪುಗೊಳ್ಳುತ್ತೆ. ಶುಕ್ರನನ್ನ ಸಂಪತ್ತಿನ ಅಂಶ ಅಂತ ಪರಿಗಣಿಸಲಾಗುತ್ತೆ. ಶುಕ್ರ ಒಂದು ಐಷಾರಾಮಿ ಗ್ರಹ. ಈ ಗ್ರಹದ ಶುಭ ಫಲಿತಾಂಶಗಳಿಂದ ಸಂಪತ್ತು ಮತ್ತು ಸಮೃದ್ಧಿಯನ್ನು ಪಡಿಬಹುದು. ಆದ್ದರಿಂದ ಒಬ್ಬರ ಜಾತಕದಲ್ಲಿ ಮಾಲವ್ಯ ಯೋಗ ರೂಪುಗೊಳ್ಳುತ್ತೆ ಅಂತಂದರೆ ಆ ವ್ಯಕ್ತಿ ಸಂಪತ್ತು ಮತ್ತು ಸಮೃದ್ಧಿಯನ್ನು ಪಡಿತಾನೆ ಅಂತ ಅರ್ಥ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವ ರಾಶಿ ಚಿಹ್ನೆಗಳು ಮಾಲವ್ಯ ರಾಜಯೋಗದ ಪ್ರಯೋಜನವನ್ನು ಪಡೆಯಲಿವೆ ಮತ್ತು ಯಾವ ರಾ ಯಾವ ರಾಶಿಯವರು ಸಂಪತ್ತು ಮತ್ತು ಸಮೃದ್ಧಿಯನ್ನು ಪಡೆಯಲಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಮಿಥುನ ರಾಶಿ. ಮಿಥುನ ರಾಶಿಯವರ ಜಾತಕದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾಲವ್ಯ ಯೋಗ, ಮಾಲವ್ಯ ರಾಜಯೋಗ ರೂಪುಗೊಳ್ಳುತ್ತೆ. ಇದು ಒಂದು ರೀತಿಯ ರಾಜಯೋಗವಾಗಿದ್ದು ಇದು ವ್ಯಕ್ತಿಯ ಜೀವನದಲ್ಲಿ ಅನೇಕವಾದಂತಹ ಪ್ರಮುಖ ಬದಲಾವಣೆಗಳನ್ನು ತರುತ್ತೆ. ಅದು ಯಾವುದೇ ರೀತಿ ಇರಬಹುದು, ಬಹಳ ಒಳ್ಳೆ ಪ್ರಮುಖ ಪಾಸಿಟಿವ್ ಅಂದರೆ ಧನಾತ್ಮಕ ಬದಲಾವಣೆಗಳನ್ನು ತರುತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ಮಿಥುನ ರಾಶಿಯ ಜನರಿಗೆ ಅನೇಕ ಭೌತಿಕ ಸಂತೋಷಗಳನ್ನು, ಅಂದರೆ ನಿಮ್ಮ ವೈಯಕ್ತಿಕ ಸಂತೋಷ ಏನಿದೆಯಲ್ಲ, ಭೌತಿಕ ಸಂತೋಷ, ಇದನ್ನು ಒದಗಿಸುವಂತಹ ವರ್ಷ ಇದು ಮಿಥುನ ರಾಶಿಯವರಿಗೆ. ಇವರು ಅಂದರೆ ಮಿಥುನ ರಾಶಿಯವರು ಸಂತೋಷ ಮತ್ತು ಸಮೃದ್ಧಿಯನ್ನು ಪಡೆಯುವುದು ಮಾತ್ರ ಅಲ್ಲ, ಸಮಾಜದಲ್ಲಿ ಇವರ ಪ್ರತಿಷ್ಠೆ ಕೂಡ ಹೆಚ್ಚಾಗತ್ತೆ, ಬಹಳ ಖ್ಯಾತಿಯನ್ನು ಹೊಂದುತ್ತಾರೆ, ಹೆಸರುವಾಸಿ ಆಗ್ತಾರೆ ಮಿಥುನ ರಾಶಿಯವರು. ನೀವು ಮನೆ ಖರೀದಿಸೋದಕ್ಕೆ ಏನಾದರೂ ಯೋಚನೆ ಮಾಡ್ತಾ ಇದ್ರೆ ಮಿಥುನ ರಾಶಿಯವರು, ಅಥವಾ ಹೊಸ ವಾಹನವನ್ನು ಖರೀದಿ ಮಾಡಬೇಕು ಅಂತ ಏನಾದರೂ ನಿಮ್ಮಲ್ಲಿ ಯೋಚನೆ ಇದ್ದರೆ ಖಂಡಿತವಾಗಲೂ ಹೊಸ ವರ್ಷದಲ್ಲಿ ನೀವು ಅದನ್ನು ಸುಲಭವಾಗಿ ಪೂರ್ಣಗೊಳಿಸಲು, ಅಂದರೆ ನಿಮ್ಮ ಯೋಚನೆ ಏನಿದೆ, ಮನೆ ಖರೀದಿ ಮಾಡೋದು, ಜಾಗ ಖರೀದಿ ಮಾಡೋದು ಅಥವಾ ವಾಹನವನ್ನು ಖರೀದಿ ಮಾಡೋದು, ಇದನ್ನು ಕಣ್ ಖಂಡಿತವಾಗ್ಲೂ ನೀವು ಪೂರ್ಣಗೊಳಿಸ್ತೀರಿ. ಖಂಡಿತವಾಗ್ಲೂ ನೀವು ನೀವು ಅಂದ್ಕೊಂಡಿದ್ದನ್ನು ಸಾಧಿಸ್ತೀರಿ ಮಿಥುನ ರಾಶಿಯವರು. ಕೆಲಸಕ್ಕೆ ಸಂಬಂಧಿಸಿದ ಯಾವುದೇ ರೀತಿಯ ಸಮಸ್ಯೆಗಳು ಕೂಡ ಇದ್ದರೂ ಕೂಡ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಮಿಥುನ ರಾಶಿಯವರು ಆ ಎಲ್ಲ ಸಮಸ್ಯೆಗಳನ್ನ ನಿವಾರಿಸಿಕೊಳ್ತಾರೆ. ನೀವು ಸರ್ಕಾರಿ ಉದ್ಯೋಗಕ್ಕಾಗಿ ಪ್ರಯತ್ನಿಸ್ತಾ ಇದ್ದರೆ ಈ ವರ್ಷ ನೀವು ಖಂಡಿತವಾಗಿಯೂ ಉತ್ತಮ ಅವಕಾಶವನ್ನು ಪಡಿತೀರಿ. ಖಂಡಿತವಾಗಲೂ ಸರ್ಕಾರಿ ಉದ್ಯೋಗವನ್ನು ಪಡೆಯೋದಕ್ಕೆ ಮಿಥುನ ರಾಶಿಯವರಿಗೆ ಸಹಾಯವಾಗುತ್ತೆ. ಇದು ಯಶಸ್ಸಿನ ವರ್ಷ ಮಿಥುನ ರಾಶಿಯವರಿಗೆ. ಈ ವರ್ಷ ನೀವು ಶನಿಗೆ ಸಂಬಂಧಿಸಿದ ವ್ಯವಹಾರವನ್ನು ಮಾಡಿದರೆ ನೀವು ಅದರಿಂದ ಉತ್ತಮ ಲಾಭವನ್ನು ಪಡಿತೀರಿ. ಶನಿಗೆ ಸಂಬಂಧಪಟ್ಟಂಥ ಯಾವುದೇ ವ್ಯವಹಾರ ಮಾಡಿ ಆ ವ್ಯವಹಾರದಿಂದ ನೀವು ಖಂಡಿತವಾಗಲೂ ಲಾಭವನ್ನು ಪಡಿತೀರಿ.
ಇನ್ನು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷ ಅನ್ನುವಂಥದ್ದು ಯಶಸ್ಸಿನ ವರ್ಷ. ಇವರ ಜಾತಕದ ಒಂಬತ್ತನೇ ಮನೆಯಲ್ಲಿ ಮಾಲವ್ಯ ರಾಜಯೋಗ ರೂಪುಗೊಳ್ತಾ ಇದೆ. ಇದು ಇವರ ಆರ್ಥಿಕ ಸ್ಥಿತಿಯನ್ನ ಅನೇಕ ಪಟ್ಟು ಹೆಚ್ಚು ಮಾಡುತ್ತೆ. ಒಂದಲ್ಲ ಎರಡಲ್ಲ, ಅನೇಕ ಪಟ್ಟು. ನೀವು ಅಂದ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅಷ್ಟರ ಮಟ್ಟಿಗೆ ನೀವು ಆರ್ಥಿಕ ಹಣಕಾಸಿನ ಬಲವನ್ನು ಪಡಿತೀರಿ. ಹಠಾತ್ ಲಾಭಗಳ ಬಲವಾದ ಸಾಧ್ಯತೆಗಳು ಕೂಡ ಇದೆ. ಲಾಭ ಯಾವ ರೀತಿಯಲ್ಲಿ ನಿಮ್ಗೆ ಬರುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ, ಆ ಮೂಲಕವಾಗಿ ನಿಮ್ಗೆ ಲಾಭ ಬರುತ್ತೆ. ನೀವು ಕೆಲಸ ಮಾಡಿದರೆ ಪ್ರಗತಿ ಖಂಡಿತವಾಗಲೂ ಇರುತ್ತೆ. ಸುಮ್ಮನೆ ಕೂತ್ಕೊಂಡ್ರೆ ಖಂಡಿತ ನಿಮಗೆ ಸಿಗೋದಿಲ್ಲ. ಕೆಲಸ ಮಾಡಬೇಕು, ಕಠಿಣ ಪರಿಶ್ರಮ ಬೇಕೇ ಬೇಕು. ಕೆಲಸ ಇಲ್ಲದೇ ಇದ್ದರೆ ನೀವು ಬಯಸಿದ ಕೆಲಸವನ್ನು ನೀವು ಖಂಡಿತವಾಗಲೂ ಪಡಿತೀರಿ. ಅಂದರೆ ಯಾರು ಉದ್ಯೋಗಕ್ಕಾಗಿ ಈಗಾಗಲೇ ಪ್ರಯತ್ನ ಮಾಡ್ತಾ ಇದ್ರಿ, ಯಾವ ಕೆಲಸವನ್ನು ಪಡಿಬೇಕು ಅಂದ್ಕೊಂಡಿದ್ರಿ, ಖಂಡಿತವಾಗಲೂ ನೀವು ಆ ಕೆಲಸವನ್ನು ಪಡಿತೀರಿ. ನೀವು ಏನಾದರೂ ಸಾಲದಲ್ಲಿದ್ದರೆ, ಭಾಳ ಸಾಲ ಮಾಡ್ಕೊಂಡಿದ್ದೀನಿ, ತೀರ್ಸ್ಕೊಳ್ಳೋ ತೀರ್ಸ್ಕೊಳ್ಳೋದಕ್ಕಾಗ್ತಾ ಇಲ್ಲ ಅಂತ ಅನ್ನೋಂಗಿದ್ರೆ ಕರ್ಕಾಟಕ ರಾಶಿಯವರು ನೋಡಿ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಮ್ಮ ಆದಾಯ ಹೆಚ್ಚಾಗುತ್ತೆ. ಇದರಿಂದಾಗಿ ನೀವು ಎಲ್ಲ ಸಾಲಗಳನ್ನು ಕೂಡ ನೀವು ಎಲ್ಲ ಸಾಲಗಳಿಂದ ಮುಕ್ತರಾಗ್ತೀರಿ. ಸುಲಭವಾಗಿ ಮರು ಆ ಸಾಲವನ್ನು ಮರುಪಾವತಿ ಮಾಡೋದಕ್ಕೆ ನಿಮಗೆ ಸಾಧ್ಯವಾಗುತ್ತೆ ಕರ್ಕಾಟಕ ರಾಶಿಯವರಿಗೆ. ಒಟ್ಟಾರೆಯಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ಅನ್ನುವಂಥದ್ದು ನಿಮಗೆ ಉತ್ತಮ ವರ್ಷವಾಗಿರುತ್ತೆ. ನೀವು ಎಲ್ಲ ಕಡೆಯಿಂದ ವಿಷಯಗಳನ್ನು ಕೇಳ್ತೀರಿ. ಈ ವರ್ಷ ನಿಮ್ಮ ಆದಾಯದಲ್ಲಿ ಭಾರೀ ಜಿಗಿತ ಆಗುತ್ತೆ. ಅಂದರೆ ಹಣಕಾಸಿನ ವಿಚಾರದಲ್ಲಿ ಬಹಳ ಬಹಳ ಲಾಭವಾಗುತ್ತೆ ನಿಮಗೆ. ವ್ಯಾಪಾರ ಮಾಡುವಂತಹ ಕರ್ಕಾಟಕ ರಾಶಿಯ ಜನರು ಕೂಡ ಈ ವರ್ಷ ಅಪೇಕ್ಷಿತ ಲಾಭವನ್ನು ಕೂಡ ಪಡೀತಾರೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರ ಏಳನೇ ಮನೆಯಲ್ಲಿ ಮಾಲವ್ಯ ರಾಜಯೋಗ ರೂಪುಗೊಳ್ತಾ ಇದೆ. ಜಾತಕದಲ್ಲಿ ಏಳನೇ ಮನೆ ಶುಕ್ರನ ಮನೆಯಾಗಿದೆ. ಕನ್ಯಾ ರಾಶಿಯವರ ಏಳನೇ ಮನೆ ಅನ್ನೋದು ಶುಕ್ರನ ಮನೆ. ಶುಕ್ರನ ಪ್ರಭಾವದಿಂದ ಈ ವರ್ಷ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಐಷಾರಾಮಿ ಇರುತ್ತೆ. ಅಂದ್ರೆ ನಾನು ಮೊದಲೇ ಹೇಳಿದೆ, ಶುಕ್ರ ಅಂತಂದ್ರೆ ಐಷಾರಾಮಿಗೆ ಪ್ರತೀಕವಾಗಿರುವಂಥದ್ದು ಶುಕ್ರ ಗ್ರಹ. ಹಾಗಾಗಿ ಎಲ್ಲ ರೀತಿಯ ಐಷಾರಾಮಿಯು ಕೂಡ ಕನ್ಯಾ ರಾಶಿಯವರ ಜೀವನದಲ್ಲಿ ಈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿರುತ್ತೆ. ಈ ವರ್ಷ ನೀವು ವಿದೇಶ ಪ್ರವಾಸವನ್ನು ಕೂಡ ಮಾಡ್ತೀರಿ. ನೀವು ದುಬಾರಿ ಮನೆ, ದುಬಾರಿ ಕಾರು, ಗಡಿಯಾರಗಳು ಅಂತಹ ವಸ್ತುಗಳಿಗೆ ನೀವು ಹಣವನ್ನು ಖರ್ಚು ಮಾಡ್ತೀರಿ. ಸ್ಥಗಿತಗೊಂಡಂತಹ ನಿಮ್ಮ ಎಲ್ಲ ಕೆಲಸಗಳು ಕೂಡ ಈ ಸಮಯದಲ್ಲಿ ಪೂರ್ಣಗೊಳ್ಳುತ್ತೆ. ಮತ್ತೆ ಯಾವುದಾದ್ರೂ ಅರ್ಧಂಬರ್ಧಕ್ಕೆ ನಿಂತಿರುವಂಥ ಕೆಲಸಗಳಿದ್ರೂ ಕೂಡ ಅದನ್ನು ಪ್ರಾರಂಭ ಮಾಡಿ ಅದನ್ನು ಯಶಸ್ವಿಗೊಳಿಸ್ತೀರಿ, ಪೂರ್ಣಗೊಳಿಸ್ತೀರಿ. ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಹೊಸ ಎತ್ತರವನ್ನು ಏರೋದಕ್ಕೆ ಈ ಸಂದರ್ಭ ಬಹಳ ಉತ್ತಮವಾಗಿದೆ ಕನ್ಯರಾಶಿಯವರಿಗೆ. ಕೆಲವು ಸಮಯದಿಂದ ನಡೀತಾ ಇರುವಂತಹ ಉದ್ವಿಗ್ನತೆ, ಮನಸ್ತಾಪಗಳು, ಜಗಳಗಳು ಏನಾದರೂ ಇದ್ದರೂ ಕೂಡ ಅದೆಲ್ಲವನ್ನ ಕೂಡ ದೂರವಾಗುತ್ತೆ. ಅದೆಲ್ಲದರಿಂದ ಮುಕ್ತಿಯನ್ನು ಪಡಿತೀರಿ, ದೂರ ಪಡಿತೀರಿ, ದೂರ ಹೋಗ್ತೀರಿ. ಆ ಜಗಳಗಳೆಲ್ಲವೂ ಕೂಡ ದೂರವಾಗುತ್ತೆ. ಈ ವರ್ಷ ನೀವು ಹೂಡಿಕೆಯಿಂದ, ಹಿಂದೇನಾದರೂ ನೀವು ಹೂಡಿಕೆ ಮಾಡಿದ್ದಿದ್ರೆ ಆ ಹೂಡಿಕೆಯಿಂದ ಸಾಕಷ್ಟು ಲಾಭವನ್ನು ಪಡಿತೀರಿ. ಹಾಗಾಗಿ ಮಾಲವ್ಯ ರಾಜಯೋಗದ ಸಕಾರಾತ್ಮಕ ಪರಿಣಾಮ ಈ ಮೂರು ರಾಶಿಯವರು ಅಂದರೆ ಮಿಥುನ ರಾಶಿ, ಕರ್ಕಾಟಕ ರಾಶಿ, ಕನ್ಯಾ ರಾಶಿ, ಈ ಮೂರು ರಾಶಿಯವರ ಜನರ ಮೇಲೆ ಇರುತ್ತೆ. ನಿಮ್ಮ ರಾಶಿ ಇವುಗಳಲ್ಲಿ ಒಂದಾಗಿದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕು ನಿಮಗೆ ಅದೃಷ್ಟ ವರ್ಷ.
ಅದೃಷ್ಟದ ವರ್ಷ ನಿಮಗೆ ಎರಡು ಸಾವಿರದ ಇಪ್ಪತ್ನಾಲ್ಕು. ಆ ಎಲ್ಲ ಧನಾತ್ಮಕ ಪರಿಣಾಮಗಳನ್ನು, ಅದರ ಆ ಸಮಯವನ್ನು ನೀವು ಸದುಪಯೋಗ ಪಡಿಸ್ಕೊಳ್ಳಿ. ಆ ಒಂದು ಲಾಭವನ್ನು ಈ ಮೂರು ರಾಶಿಯವರು ಕೂಡ ಪಡೆದುಕೊಳ್ಬೇಕು. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.